ಗುರುದೇವ್, ವೃಶ್ಚಿಕ ರಾಶಿ ಬಹಳ ವಿಶೇಷವಾದಂತಹ ರಾಶಿ. ಗುರು ಸಂಚಾರ ಫಲದಿಂದಾಗಿ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳೇನು, ಗುರುವಿನ ಬಲ, ಗುರುವಿನ ಸ್ಥಾನ ಪಲ್ಲಟದಿಂದಾಗಿ, ಈ ಗೋಚಾರ ಫಲದಿಂದಾಗಿ ನಿಮ್ಮ ಜೀವನದಲ್ಲಿ ಆಗಬಹುದಾದ ಸಮಸ್ಯೆಗಳೇನು, ಅದನ್ನ ತಡೆಗಟ್ಟೋದಕ್ಕೆ ಏನ್ ಮಾಡಬೇಕು, ಯಾವ ಕೆಲಸವನ್ನ ಮಾಡೋದು ನಿಮಗೆ ಅದೃಷ್ಟವನ್ನ ಕೊಡುತ್ತೆ, ಯಾವ ಕೆಲಸವನ್ನ ಮಾಡದೇ ಇರೋದು ನಿಮಗೆ ಅದೃಷ್ಟವನ್ನ ಕೊಡುತ್ತೆ, ಎಲ್ಲವನ್ನ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸರಿ ನಮ್ಮ ಚಾನೆಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವೃಶ್ಚಿಕ ರಾಶಿಯವರದು ಸದೃಢವಾಗಿರ್ತಕ್ಕಂತಹ ಮನಸ್ಸು, ದೃಢವಾದ ಮನೋಭಾವವಾಗಿರುತ್ತೆ. ಅವರು ಯಾವುದೇ ಕೆಲಸವನ್ನ ಮಾಡೋದಾದ್ರೂ, ಯಾವುದೇ ಕಾರ್ಯವನ್ನ ಮಾಡೋದಾದ್ರೂ ಕೂಡ ದೃಢವಾದ ಮನೋಭಾವ, ದೃಢವಾದ ಮನಸ್ಸಿನಿಂದನೇ ಮಾಡ್ತಾರೆ. ಅಂದ್ರೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥದ್ದು, ಒಂದು ಕೆಲಸ ಕಾರ್ಯವನ್ನ ಮಾಡ್ತಕ್ಕಂಥದ್ದು, ಒಂದು ಸರಿಯಾದ ದಾರಿಯಲ್ಲಿ ಹೋಗ್ಬೇಕು ಅನ್ನೋ ಉದ್ದೇಶದಿಂದನೇ ಮಾಡಿರ್ತಾರೆ. ಅದಕ್ಕೆ ತಕ್ಕಂತೆ ಅವರು ಯಾವ ಕೆಲಸವನ್ನ ಮಾಡ್ತಾ ಇರ್ತಾರಲ್ಲ, ಆ ಕೆಲಸಕ್ಕೆ 100ಕ್ಕೆ 100% ಅವರ ಶ್ರಮವನ್ನ ವಹಿಸ್ತಾರೆ. ಹಾಗೆ ವೃಶ್ಚಿಕ ರಾಶಿಯವರು ಭರವಸೆಯಿಂದ ಮುನ್ನಡೀತಾ ಇರ್ತಾರೆ. ಯಾವುದೇ ಕೆಲಸ ಕಾರ್ಯ ಆದ್ರೂ ಕೂಡ ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ನಾನು ಮಾಡ್ತೇನೆ ಅನ್ನೋ ಮನಸ್ಥಿತಿ ಖಂಡಿತವಾಗ್ಲೂ ಕೂಡ ವೃಶ್ಚಿಕ ರಾಶಿಯವರಿಗಿರುವಂತದ್ದು. ನಿಮ್ಮನ್ನ ಅಂದ್ರೆ ಈ ಒಂದು ವೃಶ್ಚಿಕ ರಾಶಿಯವರನ್ನ ಒಲಿಸ್ಕೊಳ್ಳೋದು ಬಹಳ ಕಷ್ಟ. ಅಂದ್ರೆ ವೃಶ್ಚಿಕ ರಾಶಿಯನ್ನ ಯಾರದ್ದಾದ್ರೂ ಆಗಿದ್ರೆ ಅವರನ್ನ, ಅವರ ಮನಸ್ಸನ್ನ ಗೆಲ್ಲೋದು ಬಹಳ ಕಷ್ಟ. ಹೆಚ್ಚಾಗಿ ತ, ನ, ನಿ, ನು ಅಥವಾ ಯ, ಈ ಅಕ್ಷರಗಳಿಂದ ಈ ವೃಶ್ಚಿಕ ರಾಶಿಯವರ ಹೆಸರುಗಳು ಪ್ರಾರಂಭ ಆಗುತ್ತೆ. ಹಾಗಾಗಿ ಯಾರು ಡೇಟ್ ಆಫ್ ಬರ್ತ್ ಇಲ್ಲ ಅಂತ ನಿಮ್ಮ ರಾಶಿಯನ್ನ ನೋಡ್ತಾ ಇರಲ್ವೋ, ಈ ಅಕ್ಷರಗೆ ಅನುಸಾರವಾಗಿ ನಿಮ್ಮ ರಾಶಿ ವೃಶ್ಚಿಕ ರಾಶಿ ಆಗುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯನ್ನ ನೀವು ಫಾಲೋ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಕೆಲವು ವೇಳೆ ಸೇಡು ತೀರಿಸಿಕೊಳ್ಳುವಂತಹ ಮನೋಭಾವ ಕೂಡ ವೃಶ್ಚಿಕ ರಾಶಿಯಲ್ಲಿ, ವೃಶ್ಚಿಕ ರಾಶಿಯ ಜನರಲ್ಲಿ ನಾವು ನೋಡುವಂಥದ್ದುಂಟು. ಅಂದ್ರೆ ಸೇಡು ತೀರಿಸಿಕೊಳ್ತಕ್ಕಂತಹ ಮನೋಭಾವ ಕೂಡ ಇರುವಂತದ್ದುಂಟು. ಹಾಗೆ ವೃಶ್ಚಿಕ ರಾಶಿಯನ್ನ ಹೋಲಿಸ್ಕೊಳ್ಳೋದು ಬಹಳ ಕಷ್ಟ ಅಂತ ಹೇಳಿದ್ವಿ. ನಿಮ್ಮ ಸ್ನೇಹಿತರು ಯಾರಾದ್ರೂ ವೃಶ್ಚಿಕ ರಾಶಿಯವರಿದ್ರೆ ನೀವು ಅವ್ರಿಗೆ ಏನಾದ್ರೂ ಒಂದು ಬೇಡದ್ದು ಮಾಡಿದ್ರು, ತಪ್ಪು ಮಾಡಿದ್ರು ಕೂಡ ಅವರು ನಿಮ್ಮನ್ನ ಬಿಡುವಂತಹ ಮನಸ್ಥಿತಿ ಖಂಡಿತವಾಗ್ಲೂ ಕೂಡ ಅವ್ರಿಗಿರೋದಿಲ್ಲ. ಅವರು ಪೂರ್ಣವಾಗಿ ನಾನು ಮನಪೂರ್ವಕವಾಗಿ ನನ್ನ ಸ್ನೇಹವನ್ನ ಕೊಟ್ಟಿದ್ದೇನೆ, ಅದೇ ತರ ಅವರು ಕೂಡ ಅಂದ್ರೆ ವೃಶ್ಚಿಕ ರಾಶಿ ನಂದಾಗಿತ್ತು ಅಂದ್ರೆ ನನ್ನ ಎದುರುಗಡೆ ಇರೋನು ಕೂಡ ನನ್ನಷ್ಟೇ ಪ್ರಾಮಾಣಿಕನಾಗಿರ್ತಾನೆ ಅಂತ ಹೇಳಿ ವೃಶ್ಚಿಕ ರಾಶಿ ಅನ್ಕೊಂಡಿರ್ತಾರೆ. ಆದ್ರೆ ಎದುರುಗಡೆ ಇರ್ತಕ್ಕಂತಹ ವ್ಯಕ್ತಿ ಸ್ವಲ್ಪ ಅವರಿಗೆ ಮೋಸ ಮಾಡುವಂತಹ ಪ್ರಮೇಯ ಕೂಡ ಇಲ್ಲಿ ನಿರ್ಮಾಣ ಆಗುವಂಥದ್ದು. ರಾಶಿ ಅಧಿಪತಿ ಮಂಗಳ ಆಗಿರ್ತಾನೆ. ಮಂಗಳ ಬಹಳ ವಿಶೇಷವಾಗಿರ್ತಕ್ಕಂತಹ ಗ್ರಹ, ಸೇನಾಧಿಪತಿ ಅಂತ ಹೇಳುವಂಥದ್ದು. ಯಾವುದೇ ಕೆಲಸ ಕಾರ್ಯವನ್ನ ಈ ವೃಶ್ಚಿಕ ರಾಶಿಯವರು ಮಾಡೋದಾದ್ರೆ ಬಹಳ ನಿಷ್ಠೆ ನಿಯಮದಿಂದ ಅದನ್ನ ಪಾಲನೆ ಮಾಡ್ತಾ ಇರ್ತಾರೆ. ಹಣದ ವಿಷಯದಲ್ಲಿ ಸ್ವಲ್ಪ ಇವರಿಗೆ ಮೋಸಗಳಾಗುವಂಥದ್ದು ಜಾಸ್ತಿ. ಅಂದ್ರೆ ಇವರು ಯಾರಿಗಾದ್ರೂ ಸಾಲ ಕೊಟ್ರೆ ಅಥವಾ ಇವ್ರು ಯಾರತ್ತಾದ್ರೂ ಸಾಲ ತಗೊಂಡ್ರು ಸಹ ಇವರಿಗೆ ಮೋಸ ಮಾಡಿ ಎಕ್ಸ್ಟ್ರಾ ದುಡ್ಡನ್ನು ತಗೊಳ್ಳುವಂತದ್ದು ಸಾಮಾನ್ಯವಾಗಿ ನಾವು ಗಮನಿಸಬಹುದು. ಅಥವಾ ಇವರು ದುಡ್ಡು ಕೊಡೋದಿಲ್ಲ ಅಂತ ಹೇಳಿರ್ತಾರೆ, ಏನೋ ಪುಸಲಾಯಿಸ್ಬಿಟ್ಟು ವೃಶ್ಚಿಕ ರಾಶಿಯವರ ಹತ್ರ ದುಡ್ಡು ಕಿತ್ಕೊಳ್ಳುವಂತಹ ಪ್ರಮೇಯ ಕೂಡ ಹೆಚ್ಚಾಗಿ ಗಮನಿಸಿರುವಂತದ್ದು. ಹಾಗೆ ತುಂಬಾ ವಿಮರ್ಶೆ ಮಾಡುವಂತಹ ಗುಣ ವೃಶ್ಚಿಕ ರಾಶಿಯಲ್ಲಿ ಹೆಚ್ಚಾಗಿರುವಂತದ್ದು. ವಿಮರ್ಶಾತ್ಮಕತೆ ಅಂದ್ರೆ ಬಂದಿದ್ದನ್ನ ಸುಲಭವಾಗಿ ಒಪ್ಕೊಳ್ಳುವಂತಹ ಮನಸ್ಥಿತಿ ಅಲ್ಲ, ಪ್ರತಿಯೊಂದನ್ನ ಕೂಡು ಕಳೆದು ಎಲ್ಲವನ್ನ ಮಾಡಿ ತಂದೆ ತಾಯಿ ಅಥವಾ ಪ್ರೀತಿ ಪಾತ್ರರನ್ನ ನೀವು ವಿಮರ್ಶೆ ಮಾಡಿ ಆ ನಂತರದಲ್ಲಿ ಅವರು ಏನೇ ತಪ್ಪು ಮಾಡಿದ್ರು ಸರಿ ಮಾಡಿದ್ರು, ಅವರಿಗೆ ತಪ್ಪಾಗಿದ್ರೆ ಅದು ತಪ್ಪೆ, ಸರಿ ಇತ್ತು ಅಂದ್ರೆ ಸರಿ, ಈ ರೀತಿ ವಿಮರ್ಶೆ ಮಾಡಿ ಅವರಿಗೆ ಸರಿ ದಾರಿಯಲ್ಲಿ ನಡೆಯುವಂತಹ ಒಂದು ದಾರಿಯನ್ನ ಕೂಡ ಈ ಒಂದು ವೃಶ್ಚಿಕ ರಾಶಿಯವರು ತೋರಿಸ್ತಾರೆ. ತನ್ನ ತಂದೆ ತಾಯಿಯನ್ನ ಕೂಡ ಇವರೇ ಮಕ್ಕಳಾಗಿದ್ರು ಅವರ ತಂದೆ ತಾಯಿಯ ರೀತಿ ನೋಡ್ಕೊಳ್ಳುವಂತಹ ಮನಸ್ಥಿತಿ ಕೂಡ ಹೆಚ್ಚಾಗಿ ವೃಶ್ಚಿಕ ರಾಶಿಯಲ್ಲಿ ಇರುವಂತದ್ದು. ಹಾಗೆ ಇವರನ್ನ ಯಾರಾದ್ರೂ ನಂಬಿ ಬಂದ್ರೆ ಖಂಡಿತವಾಗ್ಲೂ ಕೂಡ ಅವರ ಕೈ ಬಿಡುವಂತಹ ಮನಸ್ಥಿತಿ ವೃಶ್ಚಿಕ ರಾಶಿಯಲ್ಲಿ ಇರೋದಿಲ್ಲ. ಇವರು ಸ್ವಲ್ಪ ಬೇಗ ಕರಗುವಂತಹ ಮನಸ್ಥಿತಿ ಕೂಡ ವೃಶ್ಚಿಕ ರಾಶಿಯಲ್ಲಿ ಹೆಚ್ಚಾಗಿರುವಂತದ್ದು. ಹಾಗೆ ಈ ಎಲ್ಲವೂ ಕೂಡ ಇವರಿಗೆ ಮುಳುವಾಗಿ ಕಾಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ವೃಶ್ಚಿಕ ರಾಶಿಯವರ ವ್ಯವಹಾರವನ್ನ ಮಾಡಿ ಅಂತ ಹೇಳ್ಬೋದು. ಹಾಗೆ ಕೆಲವು ವೇಳೆ ನೀವು ನಿಮ್ಮ ಮನಸ್ಸಿನಲ್ಲಿ ಏನ್ ಅನ್ಕೊಂಡಿರ್ತೀರಲ್ಲ ಆ ಕೆಲಸ ಕಾರ್ಯಗಳು ನಡೀತಾ ಇರ್ತದೆ, ಕೊನೆ ಮೂಮೆಂಟ್ಗೆ ಬಂದು ಅದು ಹಾಳಾಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಯಾರೇ ಇದ್ರೂ ಕೂಡ ಎಲ್ಲ ಕೆಲಸ ಕಾರ್ಯಗಳು ನಿಮಗೆ ಅಡೆತಡೆಗಳಾಗ್ತಾ ಇದೆ ಅಂದಾಗ ಮಂಗಳ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಇದರಿಂದಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಗುವಂತಹ ಅಡೆತಡೆಗಳು ಪೂರ್ಣವಾಗಿ ಪರಿಹಾರ ಆಗುತ್ತೆ. ವೃಶ್ಚಿಕ ರಾಶಿಯವರ ಅದೃಷ್ಟ ಸಂಖ್ಯೆಗಳು 1 ಮತ್ತೆ 3 ಆಗುತ್ತೆ. ಇವರು ಧರಿಸಬಹುದಾದಂತಹ ರತ್ನ ಬಂದು ಹವಳ ರತ್ನವನ್ನ ಇವರು ಧರಿಸಬೇಕಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡೋದು ಇವರಿಗೆ ಅದೃಷ್ಟವನ್ನ ಕೊಡುತ್ತೆ. ಶುಭ ದಿನ ರವಿವಾರ, ಸೋಮವಾರ, ಮಂಗಳವಾರ ಮತ್ತು ಗುರುವಾರಗಳಾಗಿರುತ್ತೆ. ಹಾಗೆ ಈ ಒಂದು ಗುರು ಸಂಚಾರ ಫಲದಿಂದಾಗಿ ಇವರ ಜೀವನದಲ್ಲಿ ಆಗಬಹುದಂತ ಬದಲಾವಣೆಗಳು ಯಾವ ರೀತಿ ಇರುತ್ತೆ ಅಂತ ನೋಡೋದಾದ್ರೆ, ವಿದೇಶ ಯೋಗ ಕೂಡ ಇವರಿಗೆ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಯಾರಾದ್ರೂ ಫಾರಿನ್ಗೆ ಹೋಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ವೃಶ್ಚಿಕ ರಾಶಿಯವರಿಗೆ ವಿದೇಶ ಯೋಗ ಅಂತಕ್ಕಂಥದ್ದು ಇಲ್ಲಿ ಕೂಡ ಬರ್ತಾ ಇದೆ. ಹಾಗೆ ತಂದೆಯಿಂದ ಅಥವಾ ತಾಯಿಯಿಂದ ಲಾಭ ಆಗುವಂತಹ ಸಾಧ್ಯತೆ, ತಂದೆ ಮನೆಯಿಂದ ಒಂದಷ್ಟು ಲಾಭಗಳಾಗುವಂತಹ ಸಾಧ್ಯತೆ ಕೂಡ ವೃಶ್ಚಿಕ ರಾಶಿಯವರಿಗಿರುವಂತದ್ದು. ಸರ್ಕಾರದ ವೃತ್ತಿಯಲ್ಲಿ, ಸರ್ಕಾರಿ ನೌಕರಿಯಲ್ಲಿರುವಂತವರು ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ನಿಮ್ಮ ಮೇಲೆ ಹಲವಾರು ರೀತಿಯಾಗಿರತಕ್ಕಂತಹ ಏನಾದ್ರೂ ಲೆಕ್ಕಪತ್ರ ಇಲ್ಲದಂತಹ ಹಣ ಏನಾದ್ರೂ ನಿಮ್ಮ ಬಳಿ ಇತ್ತು ಅಂದ್ರೆ ಸ್ವಲ್ಪ ಸಮಸ್ಯೆಗೊಳಗಾಗುವಂತಹ ಸಂಭವ ಕೂಡ ಈ ಒಂದು ನೌಕರಿಯಲ್ಲಿರುವಂತವರಿಗಿರುತ್ತೆ. ಹಾಗೆ ಒಂದು ಟ್ರಾನ್ಸ್ಫರ್ ಆಗುವಂತಹ ಒಂದು ಚಾನ್ಸಸ್ ಕೂಡ ಇರುತ್ತೆ. ಅದರ ಕೆಲಸದಲ್ಲಿ ಇತ್ತು ಅಂದ್ರೆ ಸ್ವಲ್ಪ ಟ್ರಾನ್ಸ್ಫರ್ ಆಗುವಂತ ಒಂದು ಡಿಪಾರ್ಟ್ಮೆಂಟ್ ಇಂದ ಇನ್ನೊಂದು ಡಿಪಾರ್ಟ್ಮೆಂಟ್ ಹೋಗುವಂತಹ ಸಾಧ್ಯತೆ ಕೂಡ ವೃಶ್ಚಿಕ ರಾಶಿಯಲ್ಲಿರುವಂತದ್ದು. ಹೀಗೆ ಟ್ರಾನ್ಸ್ಫರ್ ಆಗೋದ್ರಿಂದ ನಿಮಗೆ ಇಷ್ಟ ಇಲ್ಲದ ಟ್ರಾನ್ಸ್ಫರ್ ಇದು ಆಗುತ್ತೆ. ಅಂದ್ರೆ ನಿಮ್ಗೆ ಅಲ್ಲಿ ಹೋಗೋದಕ್ಕೆ ಇಷ್ಟ ಇರಲ್ಲ, ಬಲವಂತವಾಗಿ ನಿಮ್ಮನ್ನ ಕಳಿಸ್ಕೊಡುವಂತಹ ಪ್ರಮೇಯ ಕೂಡ ಇಲ್ಲಿ ಉಂಟಾಗುವಂತದ್ದಿರುತ್ತೆ. ಆದ್ರೆ ಅಲ್ಲಿ ಹೋದ ಮೇಲೆ ಒಂದ್ ತಿಂಗಳಾದ ಮೇಲೆ ನಿಮ್ಗೆ ಲಾಭ ಆಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಹಾಗೆ ಕೋರ್ಟ್ ಕೇಸು ಬಹಳ ಟೈಮ್ ಇಂದ ಯಾರ್ದಾದ್ರು ವೃಶ್ಚಿಕ ರಾಶಿಯವರದು ಕೋರ್ಟ್ ಕೇಸ್ ಏನಾದ್ರು ನಡೀತಾ ಇತ್ತು ಅಂದ್ರೆ ಆ ಕೋರ್ಟ್ ಕೇಸ್ ಒಂದು ಸುಖ ಅಂತ್ಯವನ್ನ ಕಾಣುವಂತಹ ಸಾಧ್ಯತೆ ಕೂಡ ಇಲ್ಲಿ ಕಾಣಿಸ್ತಾ ಇರುವಂತದ್ದು. ಹಣಕಾಸು ಸಮಸ್ಯೆಗಳು ಒಂದ್ ಸ್ವಲ್ಪ ನಿವಾರಣೆ ಆಗುವಂತಹ ಸಾಧ್ಯತೆ ಇರುವಂತದ್ದು. ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ಧನಲಾಭ ಅಂದ್ರೆ ನೀವು ಊಹೆಗೂ ಮೀರಲ್ಲ, ಯಾವ್ದೋ ಒಂದು ಬಾಂಡ್ ಏನೋ ಅಂತ ತಗೊಂಡಿರ್ತೀರಿ, ಅದು ಮೆಚುರಿಟಿ ಬಂದ್ಬಿಟ್ಟಿರುತ್ತೆ, ನಿಮಗ ಅದ್ ನೆನಪೇ ಇರಲ್ಲ. ಅಲ್ಲಿಂದ ಏನೋ ಮೇಲ್ ಬಂದು ಅಥವಾ ಒಂದು ಪೋಸ್ಟ್ ಬಂದು ಓಕೆ ಇಲ್ಲಿ ದುಡ್ಡು ಹಾಕಿದ್ನಲ್ಲ ಅಂತ ಹೇಳಿ ನೆನಪಾಗಿ ಅದು ನಿಮಗೆ ದುಡ್ಡು ಬರುವಂತಹ ಸಾಧ್ಯತೆ ಇರುತ್ತೆ. ಅಥವಾ ತಂದೆ ತಾಯಿ ಮನೆಯಿಂದ ದುಡ್ಡು ಬರುವಂತಹ ಸಾಧ್ಯತೆ ಇರುತ್ತೆ. ನೀವು ಸಾಲ ಯಾರಿಗೋ ಕೊಟ್ಟಿರ್ತೀರಿ ಒಂದ್ 5 ಲಕ್ಷ, ಮರ್ತೇ ಬಿಟ್ಟಿರ್ತೀರಿ ಆ ವ್ಯಕ್ತಿ ಇನ್ನು ಎಲ್ಲಿ ಕೊಡ್ತಾನೆ ಅಂತ. ಅಂತಹ ವ್ಯಕ್ತಿಗಳು ಕೂಡ ಹುಡುಕಿಕೊಂಡು ಬಂದು ನಿಮ್ಮ ದುಡ್ಡನ್ನ ಕೊಡುವಂತಹ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಎಲ್ಲವೂ ಕೂಡ ವೃಶ್ಚಿಕ ರಾಶಿಯವರಿಗೆ ಗುರುಬಲದ ಬದಲಾವಣೆಯಿಂದ ಆಗ್ತಕ್ಕಂತಹ ವಿಚಾರಗಳಾದ್ರೆ, ಈ ಒಂದು ವೃಶ್ಚಿಕ ರಾಶಿಯವರು ಮಾಡಬೇಕಾದಂತಹ ಪರಿಹಾರಗಳೇನಪ್ಪಾ ಅಂತಂದ್ರೆ, ವೃಶ್ಚಿಕ ರಾಶಿಯ ರಾಶಿಯಾಧಿಪತಿಯಾಗಿರ್ತಕ್ಕಂಥವನು ಮಂಗಳ ಆಗಿರ್ತಾನೆ. ಹಾಗೂ ಈ ಗುರುವಿನ ಬಲ ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿ ಆಗ್ಲಿಕ್ಕೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಕೇಳ್ತಾ ಇರ್ತೀರಿ, ಗುರುಗಳ ಏನಿದು ಮಣಿಗಳ ಕೈಯಲ್ಲಿ ಹಾಕಿರುವಂತದ್ದು ಅಂತ. ಇದು ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಸಿದ್ಧಪಡಿಸಿರ್ತಕ್ಕಂತಹ ಮಣಿಗಳಂತಾನೆ ಹೇಳ್ತೀನಿ. ಇದರಲ್ಲಿ ಮಂಗಳನ ಅಂಶ ಅತಿ ಹೆಚ್ಚಾಗಿರುವಂತದ್ದು. ಇದನ್ನು ನಿಮ್ಮ ಕೈಗೆ ಧಾರಣೆ ಮಾಡೋದ್ರಿಂದ ವ್ಯಾಪಾರ ವ್ಯವಹಾರಗಳು, ಆರೋಗ್ಯ ಸಮಸ್ಯೆಗಳು ಪೂರ್ಣವಾಗಿ ನಿವಾರಣೆ ಆಗುತ್ತೆ. ಪ್ರತಿಯೊಬ್ಬ ವೃಶ್ಚಿಕ ರಾಶಿಯವರು ಕೂಡ ಸಾಧ್ಯ ಆಗುವಂತವರು ಇದನ್ನ ನಿಮ್ಮ ಕೈಯಲ್ಲಿ ಧಾರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಇದು ಗುರುವಿನ ಅಂಶವುಳ್ಳಂತಹ ಮಣಿಗಳಾಗಿದ್ದು ಇದು ಪುಷ್ಯರಾಗಕ್ಕೆ ಉಪರತ್ನ ಆಗಿರುತ್ತೆ. ಇದನ್ನ ನೀವು ಧಾರಣೆ ಮಾಡೋದ್ರಿಂದ ಗುರುವಿನ ಒಂದು ಅನುಗ್ರಹ ಕೂಡ ನಿಮಗೆ ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಸಾಮಾನ್ಯವಾಗಿ ನಾವು ನವರತ್ನಗಳಲ್ಲಿ ಅದು ರತ್ನವನ್ನ ಧರಿಸುವಾಗ ಬಹಳ ಒಂದು ಕೂಡು ಕಳೆದು ಯಾವ ಗ್ರಹ ಯಾವ ಮನೆಯಲ್ಲಿ ಕೂತಿದೆ ಅಂತ ಹೇಳಿ ಅದರ ಮೇಲೆ ಈ ರತ್ನಗಳನ್ನ ಹಾಕೋದಕ್ಕೆ ಹೇಳ್ತೇವೆ. ಆದ್ರೆ ಈ ರತ್ನಗಳು ಉಪರತ್ನಗಳಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಇದು ನೆಗೆಟಿವ್ ಅಂತ ಕೊಡೋದಿಲ್ಲ. ಪಾಸಿಟಿವ್ ಆಗಿ ನಿಮ್ಗೆ ಗುರು ಹಾಗೆ ಮಂಗಳ ಎರಡನ್ನೂ ಕೂಡ ಆಕ್ಟಿವೇಟ್ ಮಾಡುತ್ತೆ. ಇದರಿಂದಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತೇವೆ. ನಮ್ಮ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ನಿಮ್ಮ ಗುರಿಯನ್ನ ತಲುಪೋದಕ್ಕೆ ಈ ಒಂದು ಮಣಿಗಳು ನಿಮಗೆ 100% ಸಹಾಯಕ ಆಗುತ್ತೆ. ಸಾಧ್ಯ ಆಗುವಂತವರು ಇದನ್ನ ತರಿಸ್ಕೊಂಡು ಧರಿಸ್ಕೊಳ್ಳಿ. ಇದನ್ನ ನಿಮ್ಮ ಹೆಸರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಿಮಗೆ ಕಳಿಸ್ಕೊಡುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೇವೆ. ಹಾಗೆ ಇದು ಯಾವುದೇ ವಯಸ್ಸಿನ ಮಿತಿ ಇಲ್ಲದೆ ನೀವು ಧರಿಸುವಂತದ್ದಾಗುತ್ತೆ. ಇದನ್ನ ಗಂಡು ಹೆಣ್ಣು ಅಂತ ಯಾವುದೇ ಭೇದ ಇಲ್ಲದೆ ಧರಿಸಬಹುದು. ಹಾಗೆ ಇದಕ್ಕೆ ಅಂಟು ಮುಂಟು ಯಾವುದು ಇರೋದಿಲ್ಲ. ಪ್ರತಿಯೊಬ್ಬರು ಕೂಡ ಧಾರಣೆ ಮಾಡೋದ್ರಿಂದ ನಿಮ್ಮ ಜೀವನ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಕೂಡ ಶುಭವಾಗ್ಲಿ. ಹಾಗೆ ಈ ಒಂದು ಮಣಿಗಳನ್ನ ತರಿಸೋದಕ್ಕೆ ಸಾಧ್ಯ ಆಗದೇ ಇರುವಂತಹವರು ಮೇ 14ನೇ ತಾರೀಕು ಗುರುವಿನ ಈ ಒಂದು ಬದಲಾವಣೆ ಸಮಯದಲ್ಲಿ ನಿಮ್ಮ ಗುರುಗಳು ಯಾರಾದ್ರೂ ನಿಮ್ಮ ಪ್ರೀತಿಯ ಗುರುಗಳಿತ್ತು ಅಂದ್ರೆ ಅವರಿಗೆ ಹೋಗಿ ಹಳದಿ ವಸ್ತ್ರವನ್ನ ದಾನದ ರೂಪದಲ್ಲಿ ಕೊಡಿ, ಅಥವಾ ರಾಘವೇಂದ್ರ ಸ್ವಾಮಿ ಗುರುವಿನ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ಹಳದಿ ವಸ್ತ್ರವನ್ನ ಅಲ್ಲಿ ಸಮರ್ಪಣೆ ಮಾಡಿ. ಇದರಿಂದಾಗಿ ನಿಮ್ಮ ಗುರು ಕೂಡ ಆಕ್ಟಿವೇಟ್ ಆಗುತ್ತೆ, ಗುರುವಿನಿಂದ ಲಾಭ ಕೂಡ ಆಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ನೆರವೇರ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನಃ ಸುಖಿನೋ ಭವಂತು.